ನಮಸ್ತೆ ಎಲ್ಲರಿಗೂ, welcome to my channel. ನಾವು ಇವತ್ತು ಬಾಂಬೆಲಿ ಎಲ್ಲ ಪ್ಲೇಸು ನೋಡಿಕೊಂಡು ಸಂಜೆ ಏಳು ಗಂಟೆಗೆ ಬಾಂಬೆ ಬಿಡ್ತಾ ಇದ್ದೀವಿ. ನೋಡಿರಿ, ಲೈಟು, ಆ ಅಪಾರ್ಟ್ಮೆಂಟ್ಸ್ ಎಷ್ಟು ಲೈಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವಿನ್ನೂ ಬಾಂಬೆ ಒಳಗಡೆನೇ ಇದ್ದೀವಿ, ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿ ಸಮುದ್ರದ ಆ ಕಡೆ ಲೈಟ್ಗಳು ಎಲ್ಲ. ಮತ್ತು ಇಲ್ಲಿ ಪುಣೆಗೆ ಬಂದಾಗ ನಾವು ಮಧ್ಯರಾತ್ರಿ ಆಗಿತ್ತು. ಮತ್ತು ಅಲ್ಲೆಲ್ಲ ರೂಮ್ ಮಾಡಿದರು. ಬಂದು ನಾವೆಲ್ಲ ಅಲ್ಲಿ ಮಲ್ಕೊಂಡು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿದ್ದೀವಿ. ಇಲ್ಲಿ ಸುತ್ತಲೂ ನಮ್ಮ ರೂಮಿನ ಹತ್ರ ಸುತ್ತಲೂ ಇದು ಒಂದು ಸುಂದರವಾದ ವಾತಾವರಣ. ಇದೆಲ್ಲ ಫುಲ್ಲು ಸುತ್ತಲೂ ಕಾಡೇ ಇರೋದು. ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ ಇಲ್ಲಿ, ಅದೇ ಮಿನಿ ಬಾಲಾಜಿ ಟೆಂಪಲ್. ಇಲ್ಲಿ ಟಿಫನ್ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಾವು ಎಲ್ಲ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೊರಡ್ ಹೋಗಿ ಹೊರಡ್ತಾ ಇದ್ದೀವಿ. ನಿನ್ನೆ ನೈಟೆಲ್ಲ ತುಂಬ ಮಳೆ ಇತ್ತು. ಆ ಮಳೆ ಬಂದಿರೋದ್ರಿಂದ ಎಲ್ಲ ಗ್ರೀನರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ನಾವು ದೇವಸ್ಥಾನಕ್ಕೂ ರೂಮ್ಗೂ ಐದೇ ನಿಮಿಷ ಇರೋದು. ನಾವು ದೇವಸ್ಥಾನಕ್ಕೆಲ್ಲರೂ ಹೊರಡ್ತಾ ಇದ್ದೀವಿ. ದೇವಸ್ಥಾನ ಹತ್ರ ನೋಡಿ ಅಲ್ಲೇ ಕಾಣಿಸ್ತಾ ಇದೆ, ರೂಮಿಂದ ದೇವಸ್ಥಾನ ಅಲ್ಲೇ ಇರೋದು ಹತ್ರ. ಸರಿ, ದೇವಸ್ಥಾನ ಹತ್ರ ಬಂದ್ವಿ. ಸುತ್ತಲೂ ಕಾಡು ಬೆಟ್ಟ, ಮಧ್ಯದಲ್ಲಿ ಮಿನಿ ಬಾಲಾಜಿ ಟೆಂಪಲ್ ಇದೆ. ನಾವು ತಿರುಪತಿಲಿ ಯಾವ ಥರ ನೋಡ್ತೀವೋ ಸೇಮ್ ಅದೇ ಥರ ಇದೆ ಇಲ್ಲೂ. ಮಿನಿ ಬಾಲಾಜಿ ಟೆಂಪಲ್ಲು ಸುತ್ತು ಕಾಡು, ಮಧ್ಯೆ ದೇವಸ್ಥಾನ. ಮತ್ತು ಗೋಪುರನೂ ಅದೇ ಥರ ಇದೆ ಇಲ್ಲಿ. ನಾವು ತಿರುಪತಿಲಿ ಯಾವ ಥರ ನೋಡ್ತೀವೋ ಗೋಪುರ, ಅದೇ ಥರ ಇಲ್ಲಿ ಮಿನಿ ಬಾಲಾಜಿ ಟೆಂಪಲ್ಗೆ ಗೋಪುರ ಕಟ್ಟಿದ್ದಾರೆ. ನಮಗೆ ತಿರುಪತಿ ನೋಡ್ದಂಗೆ ಆಗುತ್ತೆ ಇಲ್ಲಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಸುತ್ತಲೂ ಅಷ್ಟೇ. ಇಲ್ಲಿ ಮನೆಗಳೆಲ್ಲೂ ನಮಗೆ ಕಾಣಿಸ್ಲಿಲ್ಲ, ದೇವಸ್ಥಾನ ಮಾತ್ರನೇ ಇಲ್ಲಿ ಕಾಡಿನ ಮಧ್ಯೆ ಕಾಣಿಸಿರೋದು. ಫೋನೆಲ್ಲ ಒಳಗಡೆ ಅಲೋ ಮಾಡಲ್ಲ. ನಾವು ಫೋನ್ ಇಲ್ಲಿ ಲಾಕರ್ ಇದೆ, ಲಾಕರಲ್ಲಿ ಇಟ್ಬಿಟ್ಟು ಫೋನ್ ಬರಬೇಕು. ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ರಶ್ ಏನಿರಲಿಲ್ಲ, ದೇವಸ್ಥಾನ ಆರಾಮಾಗಿತ್ತು, ಜನನೇ ಇರಲಿಲ್ಲ ಹೇಳ್ಬೇಕು ಅಂದರೆ. ನಾವು ಆರಾಮಾಗಿ ಹೋಗಿ ಒಂದು ಅರ್ಧ ಗಂಟೇಲಿ ಒಳಗಡೆನೇ ಸ್ಪೆಂಡ್ ಮಾಡಿದ್ವಿ. ನಾವು ದೇವಸ್ಥಾನ ಒಳಗಡೆ ನೋಡ್ಕೊಂಡು ಕೂತ್ಕೊಂಡಿದ್ವಿ. ಮತ್ತು ಮಹಾಮಂಗಳಾರತಿ ಎಲ್ಲ ಆಯಿತು. ಬೆಳಗಿನ ಪೂಜೆ ಮಾಡ್ತಾಯಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಸರಿ ನಾವು ಅಲ್ಲೇ ಸ್ವಲ್ಪ
ದೇವಸ್ಥಾನದ ಒಳಗಡೆ ಒಂದು ಅರ್ಧ ಗಂಟೆ ನಾವು ಸ್ಪೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ, ಖುಷಿ ಆಯಿತು ದೇವಸ್ಥಾನ ನೋಡಿ ನಮಗೆ.
ಫೋಟೋ ಹಿಡಿಬೇಕಾ? ಹಾ, ಚೆನ್ನಾಗಿದೆ.
ಪ್ರಸಾದ ಎಲ್ಲ ಕೊಟ್ಟರು ನಮಗೆ ಒಳಗಡೆ ದೇವಸ್ಥಾನದಲ್ಲಿ. ಸರಿ, ಹೊರ ಹೊರಗಡೆ ಬಂದು ನಾವು ವಿಡಿಯೋ ಎಲ್ಲ ಮಾಡಿಕೊಂಡು ಫೋಟೋ ಎಲ್ಲ ಹಿಡ್ಕೊಂಡು ಮತ್ತು ದೇವಸ್ಥಾನ ನಾವು ರೂಮ್ಗೆ ಹೊರಡ್ತಾ ಇದ್ವಿ. ನೋಡಿರಿ, ನಿನ್ನೆ ಕೃಷ್ಣ ಜನ್ಮಾಷ್ಟಮಿ ಇತ್ತು. ನಾವು ಹೋಗಿದ್ದು ಹಿಂದಿನ ದಿನ ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಒಳಗಡೆನೂ ಅಷ್ಟೇ ಹೋಮ ಕುಂಡಗಳು, ತುಂಬ ಹೋಮ ಕುಂಡಗಳಿತ್ತು. ಹೋಮ ಹವನ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹೊರಗಡೆನೂ ಅದು ಉತ್ಸವದ್ದು ಇದು ತೇರದು. ಸರಿ, ಎಲ್ಲ ಮುಗಿಸ್ಕೊಂಡು ನಾವು ರೂಮ್ ಹತ್ರಕ್ಕೆ ಹೊರಡ್ತಾ ಇದ್ದೀವಿ. ಮತ್ತು ನಮ್ಗೆ ಇನ್ನೂ ಒಂದು ಪ್ಲೇಸ್ ಇದೆ. ಇದು ಲಾಸ್ಟ್ ಡೇ ಆಗಿರೋದ್ರಿಂದ ಇನ್ನೊಂದು ಪ್ಲೇಸ್ ಇದೆ ಸಂಜೆ. ಆ ಪ್ಲೇಸ್ ಮುಗಿಸ್ಕೊಂಡು ನಾವು ಮತ್ತೆ ನೈಟು ಬೆಂಗ್ಳೂರಿಗೆ ಹೊರಡ್ತಾ ಇದ್ದೀವಿ. ನಮ್ಮ ನೋಡಿ ಬಂತು ರೂಮು. ಇಷ್ಟು ನನ್ನ ವಿಡಿಯೋ ನೋಡಿ ಎಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲಿ ಟಿಫನ್ ರೆಡಿಯಾಗಿದೆ. ಎಲ್ಲರೂ ಟಿಫನ್ ಮಾಡ್ತಾ ಇದ್ದಾರೆ. ನಾವು ಟಿಫನ್ ಮಾಡಿದ್ವಿ. ಮಾಡಿ ಮತ್ತೆ ಬಸ್ ಹತ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೊರಡು.
ಮತ್ತು ನಾವು ದೇವಸ್ಥಾನದಿಂದ ಬಂದ್ವಿ. ಟಿಫನ್ ಎಲ್ಲ ರೆಡಿಯಾಗಿತ್ತು. ಎಲ್ಲರೂ ಟಿಫನ್ ಮಾಡ್ತಾಯಿದ್ರು. ನಾವು ಟಿಫನ್ ಮಾಡ್ಕೊಂಡ್ವಿ. ಟಿಫನ್ ಎಲ್ಲ ರ ಮಾಡಿಕೊಂಡು ಮತ್ತೆ ಎಲ್ಲರೂ ಬಸ್ಸಲ್ಲಿ ಕುತ್ಕೊಂಬಿಡಿ ಹೊರಡೋಣ ಅಂತ ಹೇಳಿದ್ರು. ಸರಿ, ಎಲ್ಲರದು ಟಿಫನ್ ಆಯಿತು. ಬಸ್ಸಲ್ಲಿ ಕುತ್ಕೊಂಡು ಬಸ್ಸು ಹೊರಡ್ತಾ ಇದೆ.
ಗೋವಿಂದ. ಗೋವಿಂದ ಗೋವಿಂದ. ಆದ್ರೂ ಏನೋ ಅಷ್ಟಿಲ್ಲ, ಪರವಾಗಿಲ್ಲ.